ಈ ಒಂದು ಮಿಕ್ಸರ್ ಜಾರ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಬಿಳಿ ಅಲಸಂದಿಯನ್ನು ಒಂದು ನೆನೆಸಿಟ್ಟಿದ್ದೆ ರೀ ನೋಡಿ ಅಲಸಂದಿ ಕಾಳು ಚೆನ್ನಾಗಿ ನೆನೆದ್ರಿ ಇಲ್ಲಾಂದ್ರೆ ನೀವು ಇದನ್ನು ಓವರ್ ನೈಟ್ನು ನೆನೆಸಿ ಇಡಬಹುದು ಅಥವಾ ನೀವು ಕೆಂಪು ಅಲ್ಸಂದಿ ಇದ್ರೆ ಆ ಕಾಳು ನಿಂದನು ನೀವು ಮಾಡ್ಕೋಬಹುದು ಈ ಅಲಸಂದಿ ಕಾಳುನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ತುಂಬ ಪ್ರೋಟೀನ್ ಇರುವಂಥದ್ದು ಇದನ್ನೀಗ ಈ ಮಿಕ್ಸರ್ ಜಾರ್ಗೆ ಹಾಕ್ತಾ ಇದ್ದೀನಿ ನಿಮ್ಮ ಕಡೆ ಯಾವ ತರ ಆಲಸಂದಿ ಕಾಳದವಲ್ರಿ ಆ ಅದರಿಂದ ನೀವು ಮಾಡ್ಕೊರಿ ಈಗ ಇದನ್ನ ಮಿಕ್ಸರ್ ಜಾರ್ಗೆ ಹಾಕಿದ್ದೀನಿ ಇದಕ್ಕೆ ನಾಲ್ಕು ಬೆಳ್ಳುಳ್ಳಿ ಸುಳು ಸ್ವಲ್ಪ ಹಸಿ ಶುಂಠಿಯನ್ನ ಹಾಕಿದ್ದೀನಿ ಒಂದು ಐದು ಹಸಿ ಮೆಣಸಿನ್ಕಾಯಿ ಖಾರ ನೀವು ನೋಡ್ಕೊಂಡು ಹಾಕೋಬಹುದು ತುಂಬಾ ಖಾರ ಬೇಡ ಅನ್ನೋರು ಒಂದು ನಾಲ್ಕು ಮೆಣಸಿನ್ಕಾಯಿ ಅಷ್ಟನ್ನೇ ಹಾಕ್ರಿ ಒಂದು ಅರ್ಧ ಸ್ಪೂನ್ ಜೀರಿಗೆ ಜೀರಿಗೆ ಇದನ್ನ ತರಿತರಿಯಾಗಿನೇ ಗ್ರೈಂಡ್ ಮಾಡೋಣ ತುಂಬ ಫೈನ್ ಪೇಸ್ಟಾಗಿ ಆಗಬಾರ್ದು ನೋಡಿ ಈ ರೀತಿ ತರಿತರಿಯಾಗಿನೇ ಗ್ರೈಂಡ್ ಮಾಡ್ರಿ ನೋಡಿ ಅಲಸಂದಿ ಕಾಳನ್ನು ಸ್ವಲ್ಪ ಸ್ವಲ್ಪ ಕಾಣಾಕತ್ತವ ಈ ರೀತಿ ಇದ್ರೆ ಬಾಯಲ್ಲಿ ಟೇಸ್ಟು ತಿನ್ನೋ ಮುಂದೆ ಚೆನ್ನಾಗಿ ಬರ್ತದೆ ರೀ ಇದನ್ನ ನಾನೀಗ ಒಂದು ಪಾತ್ರೆಗೆ ಹಾಕೋತೀನಿ ರೀ ಈಗ ಅದನ್ನ ಹಾಕ್ತಾ ಇದ್ದೀನಿ ನಾನು ನೀವು ಕಡಲೆ ಬೇಳೆದು ಹೆಸರು ಬೇಳೆದು ಮಾಡ್ಕೊಂಡಿರ್ತೀರಾ ಅದ್ರ ಅಲಸಂದಿ ಕಾಳಿಂದನು ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದ್ರಿ ಈಗ ಇದ್ರೊಳಗೆ ಹಾಕಿನಿ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಇದಕ್ಕೆ ಅಜ್ವಾನನ ಹಾಕ್ತಾ ಇದ್ದೀನಿ ಇದನ್ನ ನೀವು ಕ್ರಷ್ ಮಾಡಿನೂ ಹಾಕ್ಬೋದು ಒಂದು ಈರುಳ್ಳಿಯನ್ನು ಉದುದಾಗಿ ತೆಳುವಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ ನೋಡಿ ಈ ರೀತಿ ಉದ್ದಾಗಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ತೊಳೆದು ಕಟ್ ಮಾಡಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೀಗ ಮಿಕ್ಸ್ ಮಾಡೋಣ್ರಿ ಇಲ್ಲಿ ನಾನು ಯಾವುದೇ ರೀತಿ ಸೋಡಾ ಇಲ್ಲ ಅಥವಾ ಎಣ್ಣೆ ಕಾಯಿಸಿ ಏನನ್ನೂ ಹಾಕಿಲ್ಲ ಅಕ್ಕಿ ಹಿಟ್ಟು ಯಾವುದನ್ನು ಬಳಸ್ತೀನಿ ನಿಮಗೆ ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಮಾಡಿ ತೋರಿಸ ರೀ ಇದು ಕರೆಕ್ಟಾಗಿ ಮಿಕ್ಸ್ ರೀ ಈಗ ನೋಡಿ ಈಗ ಸ್ವಲ್ಪ ಸ್ವಲ್ಪ ತೊಗೊರಿ ಸ್ವಲ್ಪ ಸ್ವಲ್ಪ ತೊಗೊಂಡು ನಾನಿಲ್ಲಿ ಕಟ್ಲೆಟ್ ಶೇಪ್ ಥರ ಮಾಡ್ಕೊತಾ ಇದ್ದೀನಿ ನೀವು ಸ್ಟಿಕ್ ಥರ ಮಾಡ್ಕೊರಿ ಅಥವಾ ಬೋಂಡಾ ಥರ ಮಾಡ್ಕೊರಿ ಯಾವ ಶೇಪ್ ನಿಮಗೆ ಇಷ್ಟನೋ ಅದನ್ನ ಥರ ಮಾಡ್ಕೋಬೋದು ನೋಡಿ ಇಷ್ಟಿಷ್ಟೇ ಮಾಡ್ಕೊಂಡಿದ್ದೀನಿ ನಾನು ಈಗ ಇನ್ನೊಂದನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಅಥವಾ ಇವನ್ನೂ ಡೈರೆಕ್ಟಾಗಿ ಬೋಂಡಾ ಥರನೂ ಎಣ್ಣೆಯಲ್ಲಿ ಕರಿಬಹುದು ನೋಡಿ ನಾನಿಲ್ಲಿ ಒಮ್ಮೆಲೆ ಒಂದು ಐದನ್ನು ರೆಡಿ ಮಾಡಿ ಇಟ್ಕೊಂಡಿದೀನಿ ಮತ್ತು ಎಣ್ಣೆನೂ ಕಾಯ್ಲಿಕ್ಕ ಇಟ್ಟಿದ್ದೀನಿ ರೀ ನೋಡಿ ಎಣ್ಣೆ ಪರ್ಫೆಕ್ಟ್ ಆಗಿ ಕಾಯ್ದದ್ರಿ ಈಗ ಒಂದೊಂದನ್ನೇ ಫ್ರೈ ರೀ ಗ್ಯಾಸು ಮೀಡಿಯಮ್ ಫ್ಲೇಮ್ ಇರಲಿ ರೀ ನೋಡಿ ಈಗ ಇವು ಚೆನ್ನಾಗಿ ಕರ್ದವ್ರಿ ನೋಡಿ ಕಲರ್ನು ತುಂಬಾನೇ ಚೆನ್ನಾಗಿ ರೀ ನೋಡಿ ಮೇಲ್ಗಡೆಯಿಂದನೇ ತುಂಬಾನೇ ಕ್ರಿಸ್ಪಿಯಾಗಿರ್ತಾವ್ರಿ ಆಗಿರ್ತಾವ್ರಿ ಮತ್ತ ಸೋಡಾನು ಹಾಕಿಲ್ಲ ಏನಿಲ್ಲ ಎಣ್ಣೆನೂ ಹಿಡಿದಿರೋದಿಲ್ಲ ತುಂಬಾನೇ ತಿನ್ನಕೆ ಟೇಸ್ಟಿ ಆಗಿರ್ತಾವ್ರಿ ಇವು ಬಿಸಿ ಬಿಸಿ ನೀವು ಇದನ್ನ ಹಾಕಿನೂ ತಿನ್ಬೋದು ಕಿಚಪ್ ಜೊತೆನೂ ತಿನ್ಬೋದು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಇಲ್ಲಿ ನಾನು ಈ ಬಟ್ಲೆ ಒಂದು ಬಟ್ಲಾಗಷ್ಟ ಕಡಲೆಕಾಳನ್ನು ತೊಳೆದ್ಬಿಟ್ಟು ಎರಡು ಬಾರಿ ತೊಳೆದ್ಬಿಟ್ಟು ರಾತ್ರಿಯೇ ನೆನೆ ಹಾಕಿ ತಗೊಂಡಿದ್ದೆ ರೀ ಕಡಲೆಕಾಳಂತೂ ನೆನೆ ಹಾಕಿ ಆರರಿಂದ ಎಂಟು ಅವರ್ ಬೇಕಿರಿ ಅದಕ್ಕೆ ನಾನು ರಾತ್ರಿಯೇ ನೆನೆಸ್ಬಿಟ್ಟು ತೊಗೊಂಡಿದ್ದೆ ಕಡಲೆಕಾಳನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದ್ರಿ ತುಂಬ ಪ್ರೋಟೀನ್ ಇರುವಂಥದ್ದು ಈಗ ಈ ನೀರನ್ನು ತೆಗೆದುಬಿಟ್ಟು ತೊಗೋತೀನಿ ಇದರಲ್ಲೇನೆ ಅದೇ ಯಾವ ಬಟ್ಲೆ ಕಡಲೆಕಾಳು ಹಾಕಿದಲ್ಲ ಅದರಲ್ಲೇ ಒಂದು ಬಟ್ಲಾಗಷ್ಟು ಆಗೋಷ್ಟು ಶಾಬೂದಾನಿ ಕೆಲವ್ರು ಏನತ್ತರಿ ಇದನ್ನು ಸಬ್ಬಕ್ಕಿ ಅಂತಲೂ ಕರೀತಾರೆ ಅದನ್ನು ನೆನೆಸಿಬಿಟ್ಟು ತೊಗೊಂಡಿದ್ದೀನಿ ರೀ ನೋಡಿರಿ ಸಾಬುದಾನಿನೂ ಚೆನ್ನಾಗಿ ನೆನೆದವ್ರಿ ಈಗ ಆ ಕಡಲೆಕಾಳು ಈ ಸಾಬೂದಾನಿನ ಎರಡೂ ಮಿಕ್ಸ್ ಮಾಡ್ಕೋತೀನಿ ರೀ ಅದರೊಳಗೆ ನೀರನ್ನು ತೆಗ್ದುಬಿಟ್ಟು ತೊಗೋತೀನಿ ರೀ ನಾನು ನೋಡಿ ಕಡಲೆಕಾಳಿನಲ್ಲಿ ನೀರನ್ನು ಉಳಿಸ್ಬೇಡ್ರಿ ಕಡಲೆಕಾಳಲ್ಲಿ ನೀರನ್ನು ಕಂಪ್ಲೀಟಾಗಿ ತೆಗೆದುಬಿಟ್ಟು ತೊಗೊಂಡಿದ್ದೀನಿ ಈಗ ಈ ಸಾಬೂದಾನಿನ ಹಾಕೋತೀನಿ ರೀ ಒಂದು ಎರಡಕ್ಕೂ ಸೇಮ್ ಮೆಜರ್ಮೆಂಟಕ್ಕೆ ಒಂದೇ ಥರದ ಬಟ್ಲ ತೊಗೊಂಡಿನಿ ಒಂದು ಬಟ್ಲು ಕಾಳು ಒಂದು ಬಟ್ಲ ಸಾಬೂದಾನ ನೆನಹಾಕ್ಬಿಟ್ಟು ತೊಗೊಂಡಿದ್ವಿ ಒಂದು ಸ್ವಲ್ಪ ಇಟ್ಟೀನ್ವಿ ನೋಡ್ತೀನಿ ರೀ ಅದು ಸಾಬುದಾನಿ ಜಾಸ್ತಿ ಏನಂತ ಹೇಳಿ ನೋಡ್ರಿ ಇಲ್ಲ ಆದಷ್ಟು ಹಾಕ್ಕೊಂಡಿನಿ ಇನ್ನೊಂದು ಸ್ಪೂನ್ ಆಗಷ್ಟು ಅದು ನೆನೆಸಿರೋ ಸಬ್ಬಕ್ಕಿಯನ್ನು ಇಟ್ಕೊಂಡಿನ್ರಿ ರೀ ಅದನ್ನು ಆಮೇಲೆ ಯೂಸ್ ಮಾಡ್ತೀನಿ ನೋಡಿ ಈಗ ಇದು ನೀಟಾಗಿ ಮಿಕ್ಸ್ ರೀ ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ ನಾನು ಇದನ್ನು ನೋಡಿ ಇದನ್ನು ಒಂದು ಸ್ಪೂನ್ ಆಗೋಷ್ಟೇ ಇಟ್ಕೊಂಡಿದ್ದೀನಿ ಅದು ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ ಇದಕ್ಕೆ ನಾನಿಲ್ಲಿ ಮೂರು ಹಾಕ್ತಾ ಇದ್ದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ತುಂಬ ಖರಾಬ್ಬಿಡೋಣ ಒಂದು ಎರಡು ಮೆಣಸಿನ್ಕಾಯನ್ನು ಹಾಕಿ ಸ್ವಲ್ಪ ಹಸಿ ಶುಂಠಿಯನ್ನು ಇದ್ದೀನಿ ಈಗ ಇದನ್ನು ಫಸ್ಟು ನೀರು ಹಾಕ್ತೀನಿ ಗ್ರೈಂಡ್ ಮಾಡ್ತೀನಿ ರೀ ಆಮೇಲೆ ನೀರನ್ನು ನೋಡಿಬಿಟ್ಟು ಒಂದು ಮೂರು ಸ್ಪೂನು ನಾಲ್ಕು ಸ್ಪೂನು ಇಷ್ಟನ್ನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು ರೀ ತುಂಬಾ ಮೆಟ್ಟ ಸಾರಿ ಮೆತ್ತಗಾಗಿ ಇದನ್ನು ಏನು ಮಾಡ್ಕೋಬಾರದು ರೀ ಗ್ರೈಂಡ್ ಮಾಡ್ಕೋಬಾರ್ದು ನೋಡಿ ಇದೇ ರೀತಿಯೇ ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕು ನೋಡಿ ಅದಕ್ಕೆ ನೀರನ್ನು ಅಷ್ಟಷ್ಟೇ ಒಂದು ಸ್ಪೂನು ಎರಡು ಸ್ಪೂನು ಇಷ್ಟನ್ನೇ ಹಾಕಿನೇ ಗ್ರೈಂಡ್ ಮಾಡ್ಕೋತೀನಿ ಈಗ ಇದು ಕರೆಕ್ಟಾಗಿ ರೆಡಿಯಾಗಿದ್ರೆ ಇದನ್ನ ಈಗ ಬೇರೆ ಪಾತ್ರೆಗೆ ಹಾಕುತ್ತೀನಿ ರೀ ಒಂದು ಬಟ್ಲು ಕಡಲೆ ಕಾಳಗೆ ಒಂದು ಬಟ್ಲಾಗಷ್ಟು ಶಾವದನೇ ಅಥವಾ ಸಬ್ಬಕ್ಕಿಯನ್ನು ತೊಗೊಂಡಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ಇಲ್ಲಿ ಸೋಡಾ ಮೊಸರು ಏನೋ ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ಸ್ವಲ್ಪ ಫ್ರೆಶ್ ಆಗಿರೋ ಕರಿಮೆ ಸೊಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ಸ್ವಲ್ಪ ತೊಳೆದು ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಒಂದು ಸ್ಪೂನಾಗಷ್ಟೇ ಜೀರಿಗೆ ಹಾಕ್ತಾಯಿದ್ದೀನಿ ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ ಇಲ್ಲಿ ನಾನು ಸೋಡಾನು ಬಳಸ್ತಾ ಇಲ್ಲ ಮೊಸರು ಇಲ್ಲ ಮತ್ತು ಕಾಯಿದ ಎಣ್ಣೆಯನ್ನು ಹಾಕ್ತೇನೆ ತುಂಬ ಗರಿಯಾಗಿರುವಂಥ ವಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ಅಸ್ ಒಂದು ಸ್ಪೂನಾಗಷ್ಟೇ ಅಂದಿರುವ ಸಬ್ಬಕ್ಕಿ ಏನು ಇಲ್ಲ ಅದನ್ನು ಈ ರೀತಿ ಮಿಕ್ಸ್ ಮಾಡ್ಕೊತೀನಿ ಹಿಟ್ಟು ಇದೇ ರೀತಿಯೇ ಇರಬೇಕ್ರಿ ಇದು ತುಂಬ ನೀರು ಹಾಕಿನೇ ಗ್ರೈಂಡ್ ಮಾಡ್ಕೊಬೇಡ್ರಿ ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕ್ರಿ ಇದು ಈಗ ಕರೆಕ್ಟಾಗಿ ರೆಡಿ ಆದರೆ ಸ್ವಲ್ಪ ಕೈಗೆ ನೋಡಿ ನೀರನ್ನು ಹಚ್ಚಿಬಿಟ್ಟು ಈ ರೀತಿ ನೋಡಿ ಕ ಅಂದರೆ ಕಟ್ಲೆಟ್ ಶೇಪ್ದಲ್ಲೇ ಮಾಡ್ಕೋಬೋದು ಅಥವಾ ನೋಡಿ ತೂತ್ ಹಾಕ್ಬಿಟ್ಟು ಒಡೆ ಥರನೂ ಮಾಡ್ಕೋಬೋದು ನೋಡಿ ನೋಡಿ ಇಷ್ಟಿಷ್ಟೇ ತುಂಬ ತೆಳವಾಗಿ ಮಾಡಿರಿ ತುಂಬ ದಪ್ಪ ದಪ್ಪನೂ ಬೇಡ ಇದೇ ರೀತಿಯೂ ಮಾಡ್ಕೋಬೋದು ಅಥವಾ ನೋಡಿ ಮಧ್ಯಕ್ಕೆ ಈ ರೀತಿ ಮಾಡಿಕೊಂಡು ಒಡೆ ಥರನೂ ಮಾಡ್ಕೋಬೋದು ನಿಮಗೆ ಯಾವ ರೀತಿ ಇಷ್ಟನೇ ಆ ರೀತಿ ಮಾಡ್ಕೊರಿ ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕಿಟ್ಟಿನ ಎಣ್ಣೆನೂ ಚೆನ್ನಾಗಿ ಕಾಯ್ದದೆ ಈಗ ನೋಡಿ ಈಗ ಒಂದೊಂದನ್ನು ಆಗಿನೇ ಬಿಡ್ತೀನಿ ರೀ ನಾನು ಗ್ಯಾಸು ಮೀಡಿಯಂ ಫ್ಲೇಮ್ದಲ್ಲಿ ಇರಲಿ ರೀ ನೋಡಿ ಇಷ್ಟೇ ತುಂಬ ತಪ್ಪಾಗಿ ತಟ್ಟಬೇಡ್ರಿ ಅದೇ ಸೆಳವಾಗಿನೇ ತಟ್ಟಿ ಅವಾಗ ಏನಾಗಿರ್ತದೆ ಒಮ್ಮೊಮ್ಮೆ ಹೊರಗಡೆಯಿಂದ ಏನಾಗಿರ್ತದದು ಬಿಟ್ಟು ಒಳಗಡೆ ಹಸಿ ಉಳಿ ಚಾನ್ಸ್ ಇರ್ತದೆ ನೋಡಿ ಮೀಡಿಯಂ ಫ್ಲೇಮ್ದಲ್ಲಿ ಇರಲಿ ಒಂದು ಸೈಡ್ ಚೆನ್ನಾಗಿ ಬೇಯ್ದ ಮೇಲೆ ತಿರುಗಿಬಿಟ್ಟು ತೊಗೊಳ್ರಿ ನೋಡಿರಿ ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕಿಲ್ಲ ಏನೂ ಹಾಕಿಲ್ಲ ತುಂಬಾ ಕ್ರಿಸ್ಪಿಯಾಗಿರುವಂಥ ವಡೆ ರೆಡಿ ಆಗ್ಯಾವ್ರಿ ನೋಡಿ ಎಷ್ಟು ಚೆನ್ನಾಗಿ ಅವು ಸಬ್ಬಕ್ಕಿ ನೋಡಿರಿ ಆ ರೀತಿ ಹಾಕಿದ್ರೆ ತಿನ್ನು ಇಷ್ಟು ಚೆನ್ನಾಗಿ ಬರ್ತಾವೆ ನೋಡಕ್ಕೆ ವಡೆ ತುಂಬಾ ಚೆನ್ನಾಗಿ ಕಾಣ್ತಾವ್ರಿ ಆ ರೀತಿ ಹಾಕಿದ್ರೇನು ಒಂದು ಸ್ಪೂನ್ ಎರಡು ಸ್ಪೂನ್ ಇಟ್ಕೊಂಡು ನೀವು ಮಿಕ್ಸ್ ಮಾಡ್ಬೋದು ನೋಡಿ ಈ ರೀತಿ ಒಮ್ಮೆಲೇ ರೆಡಿ ಮಾಡ್ಕೊಂಡಿದ್ದೀನಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ ವಡೆ ಬಿಸಿ ಬಿಸಿ ಇದನ್ನು ಹೇಗೇನೂ ತಿನ್ಬೋದು ಸಾಸ್ ಜೊತೆ ತಿನ್ಬೋದು ಅಥವಾ ಪುದೀನ ಮತ್ತು ಕೊತ್ತಂಬರಿ ಚಟ್ನಿ ಜೊತೆನೂ ತಿನ್ಬೋದು ಅಥವಾ ಮೆಣ್ಸಿನ್ಕಾಯಿ ಜೊತೆ ನೋಡಿರಿ ನಿಮ್ಮ ಸೌಂಡದಿಂದನೇ ಗೊತ್ತಾಗುತ್ತೆ ಎಷ್ಟು ಕ್ರಿಸ್ಪಿಯಾಗಿ ಎಲ್ಲ ವಡೆನೂ ತುಂಬಾ ಚೆನ್ನಾಗಿರ್ತೀನಿ ನೋಡಿ ಮುರಿದ ತೊಗೊತೀನಿ ನಾನು ಆ ಮುರಿಂದ ಸೌಂಡದಿಂದನೇ ಗೊತ್ತಾಗ ಎಷ್ಟು ಕ್ರಿಸ್ಪಿಯಾಗಿ ಬಂದಾಗುತ್ತಿ ಇಡ್ಲಿ ದೋಸೆ ಉಪ್ಪಿಟ್ಟು ಅವಲಕ್ಕಿ ತಿಂದ ಬೇಜಾರಾಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ತುಂಬಾ ಗರಿಗರಿಯಾಗಿ ತುಂಬಾ ಟೇಸ್ಟಿಯಾಗಿರುವಂಥ ವಡೆ ರೆಡಿ ಆಗ್ಯಾರು ಈ ಕಡಲೆಕಾಳು ಮತ್ತು ಸಬ್ಬಕ್ಕಿ ಬಡೇ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿ ನೋಡ್ರಿ ಈಗ ಮಿಕ್ಸಿ ಜಾರಿಗೆ ನಾನು ಇಲ್ಲಿ ಒಂದು ಬಟ್ಲಾಗಷ್ಟ ಅನ್ನವನ್ನು ತೊಗೊಂಡಿದ್ದೀನಿ ಡೈಲಿ ಮನೆಯಲ್ಲಿ ಯಾ ಅಕ್ಕಿ ಯೂಸ್ ಮಾಡಿ ಅನ್ನ ಮಾಡ್ತೀರೋ ಅದನ್ನೇ ತೊಗೋರಿ ನೀವು ರಾತ್ರಿ ಮಿಕ್ಕಿರೋ ಅನ್ನ ಆದರೂ ತೊಗೋರಿ ಅಥವಾ ಸಾಯಂಕಾಲ ಮಾಡ್ತಿದ್ರೆ ಅಂದ್ರೆ ಬೆಳಗ್ಗೆ ಮಾಡಿರೋ ಅನ್ನ ಆದ್ರೂ ತಗೋರಿ ನಡೀತಾವೆ ನೋಡಿ ಒಂದು ಬಟ್ಲಾಗಷ್ಟ ಅನ್ನ ಅನ್ನ ತೊಗೊಂಡಿದ್ದೀನಿ ರೀ ನಾನು ಇದಕ್ಕೆ ಇದಿರ್ಲೇ ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕ್ತೀನಿ ನೋಡಿರಿ ಒಂದು ಬಟ್ಲಕ್ಕೆ ಅರ್ಧ ಅಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ನೋಡಿ ಇದು ರುಬ್ಬಿ ರೀ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ನೋಡಿರಿ ಕೆಲವೊಬ್ರು ನನಗೆ ಎಷ್ಟೋ ಜನ ಕಮೆಂಟ್ ಮಾಡ್ಯಾರ ಅನ್ನ ರುಬ್ಬ್ರ ಏನೋ ಪಾಯ್ಸನ್ ಅಂತ ಹೇಳ್ತಾರೆ ಅದ್ರ ನನಗಂತೂ ಗೊತ್ತಿಲ್ಲ ಆದರೆ ಏನು ಟೇಸ್ಟ್ ಡಿಫ್ರೆನ್ಸ್ ಅಂತ ನನಗೆ ಅನಿಸ್ತದೆ ರೀ ನೋಡಿ ಈಗ ರುಬ್ಬಿಕೊಂಡು ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ ಇದಕ್ಕೆ ನಾನು ಅದೇ ಬಟ್ಲೆ ಅರ್ಧ ಬಟ್ಲಾಗಷ್ಟ ಮೊಸರನ್ನ ಹಾಕ್ತಾ ಇದ್ದೀನಿ ಸಪ್ಗಿರೋ ಮೊಸರನ್ನೇ ಹಾಕಿರಿ ಹುಳಿ ಮೊಸರು ಇತ್ತಂದ್ರೆ ಬಟ್ಟೆಲಿ ಕಟ್ಟಿಬಿಟ್ಟು ಅದರೊಳಗೆ ನಾ ಹುಳಿ ಹುಂಶಿನ್ ನೀರನ್ನು ತೆಗೆದ್ಬಿಟ್ಟು ಹಾಕ್ರಿ ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊರಿ ಅದ್ರ ಜೊತೆ ನೋಡಿ ಆ ಮೊಸರು ಇದು ಅನ್ನ ಏನು ರೀ ಅದ್ರ ಜೊತೆ ಮಿಕ್ಸ್ ಆಗಲಿ ನೋಡಿ ಈಗ ಮಿಕ್ಸ್ ಆಗಿ ರೆಡಿ ರೀ ಇದಕ್ಕೆ ನಾನಿಲ್ಲಿ ಅದೇ ಬಟ್ಲೆ ಒಂದು ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ನೀವು ಮೇಜರ್ಮೆಂಟನ್ನು ಕರೆಕ್ಟಾಗಿ ಯಾವುದೇ ರೀತಿ ಬಟ್ಲ ತೊಗೊಂಡ್ರೂ ಕರೆಕ್ಟಾಗಿ ಅದೇ ಮೇಜರ್ಮೆಂಟೇ ಯೂಸ್ ಮಾಡಿ ಸ್ವಲ್ಪ ಫ್ರೆಶ್ ಆಗಿರೋ ಕರಿಮೆ ಸೊಪ್ಪನ್ನು ಸಣ್ಣದಾಗ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎರಡು ಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೀವು ಖಾರ ನೀವು ನೋಡ್ಕೊಂಡು ಹಾಕೋರಿ ನೋಡಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ ನೀವು ಈರುಳ್ಳಿಯನ್ನಾದ್ರೂ ನೀವು ಬೇಕಾದ್ರೆ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೋಬೋದು ನಡೀತು ನೋಡಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ ನೀರೇನು ಜಾಸ್ತಿ ಹತ್ತಲ್ಲ ಅಷ್ಟೇ ಕರೆಕ್ಟ್ ಅದ ನೋಡಿಬಿಟ್ಟು ಒಂದು ಸ್ಪೂನ ಎರಡು ಸ್ಪೂನ ಇಷ್ಟೇ ನೀರು ಹಿಡಿಸ್ತದೆ ರೀ ನೋಡಿ ಸ್ವಲ್ಪ ಗಟ್ಟಿ ಅನ್ಸಗತ್ತ ನೋಡಿ ಒಮ್ಮೆಲೆ ನೀರನ್ನು ಹಾಕ್ಕೊಬಿಟ್ರಿ ಅರ್ಧ ಬಟ್ಲಾಗಷ್ಟು ನೀರು ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ಕೊಂಡಿದ್ದೀನಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ನೋಡಿ ಒಂದು ಚಿಟ್ಟಿಗೆ ಅಂದರೆ ಒನ್ ಫೋರ್ಟಿ ಸ್ಪೂನ್ ಆಗಷ್ಟೇ ಸೋಡಾ ಹಾಕ್ತಾ ಇದ್ದೀನಿ ನೋಡಿ ಒಂದು ಎರಡು ಸ್ಪೂನ್ ಆಗಷ್ಟೇ ಆ ಮೊಸರಿನ ಬಟ್ಲಲ್ಲಿ ನೀರನ್ನು ಹಾಕ್ಬಿಟ್ಟು ಹಾಕ್ತಾ ಇದ್ದೀನಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ಅತಿ ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು ಇದನ್ನು ನೋಡಿ ಈಗ ಇದು ಕರೆಕ್ಟಾಗಿ ರೆಡಿ ಆಗಿದೆ ನೋಡಿರಿ ಹಿಟ್ಟು ಈ ರೀತಿ ಇರಬೇಕು ನೋಡಿರಿ ನೋಡಿ ಆಲ್ರೆಡಿ ಇದನ್ನು ಇವು ಬೋಂಡಾ ಬಿಡೋಕೆ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿನ್ರಿ ನೋಡಿ ಇದೇ ರೀತಿನೇ ನೋಡಿರಿ ನಾನು ನಿಮ್ಗೆ ಬಿಟ್ಟು ತೋರಿಸ್ತೀನಿ ಇಷ್ಟೇ ಇರ್ಬೇಕು ನೋಡಿರಿ ತುಂಬಾ ಮೆತ್ತಗೆ ಮಾಡ್ಕೋಬೇಡ್ರಿ ಈಗ ಇದು ಕರೆಕ್ಟಾಗಿ ರೆಡಿ ಆಗಿದೆ ರೀ ಈ ಹಿಟ್ಟನ್ನು ಇನ್ನೂ ಬಿಡೋದಿರಲ್ಲ ಬಿಡೋದಿರಲ್ರಿ ಆಲ್ರೆಡಿ ಎಣ್ಣೆ ಕಾಯ್ದದ ಈಗ ನಾನು ಬೋಂಡನ ಬಿಟ್ಟು ತೋರಿಸ್ತೀನಿ ನಾನು ಸಣ್ಣ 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 ಬೋಂಡಾನ ಬಿಡದೆ ನೀವು ನೀವು ಯಾವ ಸೈಜದ್ದು ಬೇಕಾದರೂ ಅದರೊಳಗೆ ನೀವು ಮಾಡ್ಕೋಬೋದು ಆ ರೀತಿ ಯಾರಾದರೂ ಸಡನ್ ಆಗಿ ಗೆಸ್ಟ್ ಬಂದ್ರೆ ಏನು ತುಂಬಾ ಕೆಲಸನೂ ಇಲ್ಲ ನೋಡಿ ಅತಿ ಕಡಿಮೆ ಸಮಯದಲ್ಲಿನೇ ಆಗ್ತೈತಿ ಮತ್ತೆ ಅತಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅದಾವೆ ರೀ ತುಂಬಾ ಟೇಸ್ಟಿಯಾಗಿ ಬರ್ತದ್ರಿ ಇದು ನೋಡಿ ಒಂದು ಸ್ವಲ್ಪ ದೊರದೂರ ಹಾಕ್ರಿ ಇಲ್ಲಾದ್ರಾಗ ಏನಾಗ್ತಾವ್ ಒಂದೊಂದು ಅಂಟಗೋತವು ನೋಡಿ ಒಂದು ಸೈಡ್ ಬೈದ್ಮೇಲೆ ಕರೆದ್ಬಿಟ್ಟು ತಗೋರಿ ನೋಡಿ ಲೈಟ್ ಗೋಲ್ಡನ್ ಕಲರ್ ಆಗೋರ್ಗು ತಗೋತೀನಿ ರೀ ನೋಡಿರಿ ಅದು ಸ್ವಲ್ಪ ಬಾಜು ಬಾಜು ಹಾಕಿದಕ್ಕೆ ಒಂದೊಂದು ಅಂಡ್ಕೊಂಡವ್ ನೋಡಿರಿ ಅದಕ್ಕೆ ಸ್ವಲ್ಪ ದೂರ ದೂರ ಹಾಕಿರಿ ನೀವು ನೋಡಿ ಇಷ್ಟು ಕೆಂಪುಗಾಗೋವರೆಗೂ ಕರೆದು ಬಿಟ್ರೆ ಸಾಕ್ರಿ ಮತ್ತು ಒಂದು ಚೂರೂ ಎಣ್ಣೆ ಹಿಡ್ದಿರಲ್ರಿ ತುಂಬಾನೇ ಚೆನ್ನಾಗಿ ಬರ್ತಾವೆ ಕಡಲೆ ಹಿಟ್ಟಿನ ಕೆಲವ್ರಿಗೆ ಏನಾಗ್ತದೆ ಆ್ಯಸಿಡಿಟಿ ಆಗ್ತೈತಿ ಗ್ಯಾಸ್ಟ್ರಿಕ್ ಆಗ್ತದೆ ಬಟ್ ಇದ್ರ ಟೇಸ್ಟ್ ಚೆನ್ನಾಗಿರ್ತದೆ ಬರೀ ಅಕ್ಕಿ ಇಟ್ಲೇ ಮಾಡಿರ್ತದಲ್ಲ ಸೌಂಡದಿಂದನೇ ಗೊತ್ತಾಗತ್ತೈತೆ ನಿಮ್ಗೆ ಎಷ್ಟು ಕ್ರಿಸ್ಪಿಯಾಗ್ಯಾವೂ ಇವು ಅಂತ ಹೇಳಿ ನೋಡಿ ಮತ್ತು ಒಂದು ಚೂರೂ ಎಣ್ಣೆ ಹಿಡಿದಿರಲ್ಲ ನಿಮಗೆ ತೋರಿಸ್ತೀನಿ ನೋಡಿರಿ ನೋಡಿ ಹೊರಗಡೆಯಿಂದ ಲೇಯರ್ ಕ್ರಿಸ್ಪಿ ಆ ಮೊಸರಿನಲ್ಲಿ ಹಾಕಿ ಕಲಿಸೋದ್ರಿಂದ ಒಡಗಡೆಯಿಂದ ತುಂಬಾ ಫಳ್ಳಾಗಿತ್ತು ಸೌಂಡ್ ತುಂಬಾ ಕ್ರಿಸ್ಪಿ ಆಗಿರ್ತದೆ ಎಲ್ಲನೂ ಚೆನ್ನಾಗಿರೋ ಇಲ್ಲ ನೀವು ದೊಡ್ಡ ಸೈಜ್ ಮಾಡ್ತೀವಿ ನೋಡೋದು ಮುರಿಗು ಮುಂದೂ ನೋಡಿರಿ ನಿಮ್ಗೆ ಸೌಂಡ್ಲಿನ ಗೊತ್ತಾಗ್ತಿಲ್ಲ ಎಷ್ಟು ಕ್ರಿಸ್ಪಿ ಮತ್ತು ಎಷ್ಟು ಫಳ್ಳಾಗ್ಯಾವ ನೋಡಿರಿ ಎಷ್ಟು ಚೆನ್ನಾಗಿ ಬಂದವ ನೋಡಿ ಸಂಜೆ ಟೀ ಜೊತೆ ಈ ರೀತಿ ಬಿಸಿ ಬಿಸಿ ಬೋಂಡ ಆಯ್ತಂದ್ರೆ ಅಂದರೆ ನೀವು ಇದನ್ನು ಸಾಸ್ ಜೊತೆನೂ ತಿನ್ಬೋದು ಕಾಯಿ ಚಟ್ನಿ ಜೊತೆನೂ ತಿನ್ಬೋದು ಕೊತ್ತಂಬರಿ ಮತ್ತು ಪುದೀನ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು ನೋಡಿ ತುಂಬಾ ಚೆನ್ನಾಗ್ಲ ನಿಮಗೆ ಯಾವ ರೀತಿ ಆ ರೀತಿ ಏನೂ ಬೇಡ ಯಾವುದೇ ಚಟ್ನಿ ಅಂತಂದರೂ ನೀವು ಒಂದು ನಾಲ್ಕು ಮೆಣಸಿನ್ಕಾಯಿ ಕರೆದು ಬಿಟ್ಟು ಸೈಡಿಗೆ ಕಡ್ಕೊಂಡು ಆ ರೀತಿಯೂ ತಿನ್ಬೋದು ನೋಡಿ ಎಷ್ಟು ಟೇಸ್ಟಿಯಾಗಿ ಅನ್ನ ಮತ್ತು ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ಬೋಂಡ ರೆಡಿಯಾಗಿ ರೀ ನೋಡಿ ಈ ಮಳೆಗಾಲದಲ್ಲಿ ಅಂತೂ ಈ ಇದನ್ನ ಈ ರೆಸಿಪಿಯನ್ನು ಖಂಡಿತನೂ ಒಂದ್ಸಲ ಟ್ರೈ ಮಾಡಿ ನೋಡಿರಿ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ ನೋಡಿ ಈ ಅನ್ನದಿಂದ ಮಾಡಿರೋ ಬೋಂಡಾ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ ಮತ್ತೆ ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ಸಾಯಂಕಾಲ ಏನಾದರೂ ಹೊಸ ಥರದ ತಿಂಡಿಯನ್ನು ಅನಿಸಿದ್ರಿ ಅಂದರೆ ಸ್ನ್ಯಾಕ್ಸನ್ನು ತಿನ್ನಂಗಾಗಿತ್ತು ಅದಕ್ಕಂತ ಹೇಳಿ ಫಟಾಫಟ್ ಮಾಡ್ಕೊಳ್ಳೋಂಥ ಒಂದು ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೀವೂ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ಈ ಒಂದು ಪ್ಯಾನ್ಗೆ ನಾನು ಒಂದು ಸ್ಪೂನಾಗಷ್ಟು ಎಣ್ಣೆ ಏನು ಹಾಕ್ತಾಯಿದ್ದೀನಿ ರೀ ಎಣ್ಣೆಕಾಯಿ ಇಲ್ಲೇ ರೀ ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ ಏನು ಇದ್ದೀನಿ ಜೀರಿಗೆ ಫ್ರೈ ಆದಮೇಲೆ ಎರಡು ಮೆಣ್ಸಿನ್ಕಾಯಿ ಸ್ವಲ್ಪ ಹಸಿ ಶುಂಠಿ ಒಂದು ಆರು ಬೆಳ್ಳುಳ್ಳಿ ಹೆಸರನ್ನ ಈ ರೀತಿ ಪೇಸ್ಟ್ ಮಾಡಿ ಇದ್ದೀನಿ ರೀ ಈ ರೀತಿ ಪೇಸ್ಟ್ ಮಾಡಿ ಹಾಕಿರಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಇದನ್ನು ಹಸಿ ವಾಸನೆ ಹೋಗೋರ್ಗೂ ಬೇಯಿಸ್ಬಿಟ್ಟು ತಗೋತೀನಿ ರೀ ಕಲರ್ ಏನು ಚೇಂಜ್ ಆಗೋದು ಬೇಡ ಹಸಿ ವಾಸನೆ ಹೋದ್ರೆ ಸಾಕ್ರಿ ಮೀಡಿಯಂ ಫ್ಲೇಮಲ್ಲಿಟ್ಟರೆ ನೀವು ಒಂದು ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದೀರಿ ಇದಕ್ಕೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇದ್ದೀನಿ ರೀ ಈರುಳ್ಳಿಯನ್ನು ಹೈ ಫ್ಲೇಮಲ್ಲಿ ಹಸಿ ವಾಸನೆ ಹೋಗಿ ಸ್ವಲ್ಪ ಸಾಫ್ಟ್ ಆದರೆ ಈ ಈರುಳ್ಳಿಯನ್ನು ಇನ್ನು ಕಲರ್ ಏನು ಚೇಂಜ್ ಆಗೋದು ಬೇಡ ಈರುಳ್ಳಿ ಸಾಫ್ಟ್ ಆಗುವರೆಗೂ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ಇದನ್ನು ಹೈ ಫ್ಲೇಮ್ದಲ್ಲಿ ಒಂದು ನಿಮಿಷವಷ್ಟು ಬೇಯಿಸ್ಕೊಂಡಿದ್ದೀನಿ ಇಲ್ಲಿ ಎರಡು ದೊಡ್ಡ ಸೈಜ್ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟನೆ ತುರಿದ್ಬಿಟ್ಟು ಇದ್ದೀನಿ ನೀವು ಮ್ಯಾಶ್ ಮಾಡಿನೂ ಹಾಕ್ಬೋದು ಅಥವಾ ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ಗಳು ಉಳಿಲಾರ್ದಂಗೆ ಹಾಕಿರಿ ನೋಡಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಈರುಳ್ಳಿ ಮಸಾಲೆ ಜೊತೆನ ಆಲೂಗಡ್ಡೆ ರೀ ಚೆನ್ನಾಗಿ ಮಿಕ್ಸ್ ಆಗಲಿ ಈಗಿದು ಮಿಕ್ಸ್ ಆಗ್ಯದ ಇದಕ್ಕೀಗ ಉಳಿದಿರುವ ಮಸಾಲೆಗಳನ್ನ ಹಾಕ್ತೀನಿ ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲೆ ಹಾಕ್ತಾಯಿದ್ದೀನಿ ಒಂದು ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರ್ ಒಂದು ಸ್ವಲ್ಪ ಅರಿಶಿನ ಒನ್ ಫೋರ್ಟಿ ಸ್ಪೂನ್ ಆಗೋಷ್ಟು ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರ್ ಇದ್ದೀನಿ ಮೆಣಸಿನ್ಕಾಯಿ ಹಾಕಿದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋದು ರುಚಿಗೆ ತಕ್ಕಷ್ಟು ಉಪ್ಪು ಅದಕ್ಕೊಂದು ಸ್ವಲ್ಪ ತೊಳೆದು ಕಟ್ ಮಾಡಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಇದಕ್ಕೆ ಒಂದು ಸ್ಪೂನ್ ಆಗಷ್ಟೇ ಚಾಟ್ ಮಸಾಲಾನ ಇದ್ದೀನಿ ನೀವು ಪೌಡ್ರನ್ನ ಆದರೂ ಹಾಕ್ಬೋದು ಎರಡೂ ಇಲ್ಲಾಂದ್ರೆ ಒಂದು ಸ್ಪೂನ್ ಆಗೋಷ್ಟೇ ನಿಂಬೆ ಅನ್ನಾದರೂ ಹಾಕಿರಿ ಈಗ ಇದನ್ನು ಮಸಾಲೆಯನ್ನು ಆಲೂಗಡ್ಡೆ ಜೊತೆ ಮಿಕ್ಸ್ ಮಾಡ್ಕೊತೀನಿ ರೀ ನೋಡಿ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅಲ್ಲಿ ಏನಾಗಿರೋ ಸ್ವಲ್ಪ ನೀರಿನಲ್ಲಿ ಕುದಿಸ್ಕೊಂಡಿರೋದ್ರಿಂದ ಸ್ವಲ್ಪ ನೀರು ನೀರು ಇರ್ತದಲ್ಲ ಅದು ಹೋಗೋವರೆಗೂ ಒಂದು ಹೈ ಫ್ಲೇಮ್ದಲ್ಲಿ ಇಟ್ಟನೆ ಒಂದು ಎರಡು ನಿಮಿಷ ಆಗಷ್ಟು ಬೇಯಿಸಿಬಿಡ್ ತೊಗೊಂಡಿರಿ ಅಂದರೆ ಅದು ಪಾತ್ರೆ ತಳ ಬಿಡ್ಬೇಕು ರೀ ಅಂದ್ರೆ ಭಾಳ ಆಲೂಗಡ್ಡೆ ಕಿಚಿ ಕಿಚಿ ಆ ಥರ ಇರ್ತದಲ್ಲ ನೀರಾಗ ಕುದ್ದಿದ್ಮೇಲೆ ಆ ರೀತಿ ಇರಬಾರ್ದು ಅಂತ ಹೇಳಿ ಒಂದು ಎರಡು ನಿಮಿಷ ಆಗಷ್ಟು ಹೈ ಫ್ಲೇಮ್ದಲ್ಲಿ ಇರ್ತೀನಿ ಪಾತ್ರೆ ತಳ ಬಿಡೋವರೆಗೂ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ನೋಡಿ ಈಗಿದು ಪಾತ್ರೆ ತಳ ಬಿಡ ಆಗ್ತದೆ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ ಈಗ ಈ ಮಸಾಲೆಯನ್ನು ನಾನೀಗ ಆಲೂಗಡ್ಡೆನ ಏನು ತುರುದ್ಬಿಟ್ಟು ಪ್ಲೇಟ್ ಇಟ್ಕೊಂಡಿದ್ದೆ ಅಂದರೆ ಅದ್ರೊಳಗನೆ ಈ ಮಸಾಲೆಯನ್ನು ಹಾಕ್ತಾಯಿದ್ದೆ ನೋಡಿರಿ ಈಗಿದು ಸ್ಟಫಿಂಗ್ ಆಲೂಗಡ್ಡೆ ಮಸಾಲೆ ಏನಾಗಿಲ್ವ ಎಲ್ಲ ಚೆನ್ನಾಗಿ ಅಂದರೆ ಕಂಪ್ಲೀಟಾಗಿ ರೀ ಇದು ಇದನ್ನು ನಾನು ಕತಕ ಸೈಡಿಗೆ ಇಡ್ತೀನಿ ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆ ಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ ಇದಕ್ಕೆ ಒಂದೇ ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಒಂದು ಅರ್ಧ ಸ್ಪೂನಾಗಷ್ಟೇ ಅಜ್ವಾನ್ ಅಥವಾ ಉಂಟು ಕಾಳನ್ನು ಹಾಕ್ತಾಯಿದ್ದೀನಿ ಇದರಲ್ಲಿ ಸ್ವಲ್ಪ ಎಳ್ಳು ಮಿಕ್ಸ್ ರೀ ಮತ್ತು ಅದನ್ನೆಲ್ಲ ತೆಗಿಲ್ಲ ಹೇಳಿ ಅದನ್ನ ಹಾಗೇ ಹಾಕ್ತಾ ಇದ್ದೀನಿ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರು ಇನ್ನೊಂದು ಸ್ವಲ್ಪ ಹಾಕ್ತಾ ಹಾಕ್ತಾಯಿದ್ದೀನಿ ಒನ್ ಫೋರ್ಟಿ ಸ್ಪೂನ್ಕಿತು ಕಡಿಮೆ ಹಾಕಿದ್ದೀನಿ ಈಗ ಇದಕ್ಕೆ ನೀರನ್ನು ಹಾಕಿ ಗಂಟಾಗ್ಲಾರ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ ನೋಡು ಹಿಟ್ಟು ನೋಡಿರಿ ಸಾರಿ ಹಿಟ್ಟು ಯಾವ ರೀತಿ ಇರ್ಬೇಕಂತ ಹೇಳಿನೇ ತೋರಿಸ್ತೀನಿ ನೋಡಿರಿ ತುಂಬ ಗಟ್ಟಿನೂ ಇರಬಾರ್ದು ತುಂಬ ತೆಳುವನು ಇರಬಾರ್ದು ಆ ರೀತಿ ಇರ್ಬೇಕು ರೀ ಹಿಟ್ಟು ನೋಡಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ರೀ ನೋಡಿ ಈ ರೀತಿ ನೋಡಿ ಈಗ ಸ್ಪೂನ್ದಿಂದಾನೆ ತೋರಿಸ್ತೀನಿ ನೋಡಿರಿ ಈ ರೀತಿ ನೋಡಿರಿ ಸ್ಪೂನಿಗೆ ಹಿಟ್ಟತ್ತಲ್ಲ ಸೆಂಟರ್ ಲೈನ್ ಮಾಡಿದ್ವಿ ಅಂದ್ರೆ ನೋಡಿರಿ ಅದು ಬೇಗನೆ ಕೂಡಲಿಲ್ಲಲ್ಲ ಅಂದ್ರೆ ಇಷ್ಟಿರೋದು ತುಂಬ ತೆಳುವು ಇರಬಾರ್ದು ತುಂಬ ಗಟ್ಟಿನೂ ಇರಬಾರ್ದು ಆ ರೀತಿ ಅದನ್ನೂ ಸೈಡಿಗೆ ಹಿಟ್ಟಿನಿ ಈಗ ನೋಡ್ರಿ ಈಗ ಸ್ಟಫಿಂಗ್ನು ಕಂಪ್ಲೀಟಾಗಿ ಆರ್ಯದ್ರಿ ಇದನ್ನ ಇನ್ನೊಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಂದ್ರೆ ನೀವು ಇಲ್ಲಿ ಹಾಕ್ಕೋಬೋದು ರೀ ಈಗ ನೋಡಿ ಇದ ಸ್ಟಫಿಂಗ್ಲೆ ಇದರ ಹಿಟ್ಲೇ ನೀವು ಎರಡು ರೀತಿ ಸ್ನ್ಯಾಕ್ಸು ಅಥವಾ ರೆಸಿಪಿಗಳನ್ನ ಮಾಡ್ಬೋದು ನೋಡಿ ನಾನು ನಿಮಗೆ ಮಾಡ ಫಸ್ಟ್ ಇಷ್ಟಿಷ್ಟೇ ಸಣ್ಣ ಕಟ್ಲೆಟ್ ಥರನೂ ಮಾಡ್ಕೋಬೋದು ನೋಡಿ ನಿಮಗೆ ಯಾವ್ದು ಇಷ್ಟನೋ ನೀವು ಇದು ಬಂದು ಇದ ಸ್ಟಫಿಂಗ ಇದೇ ಎರಡು ರೆಸಿಪಿಗಳನ್ನ ಮಾಡ್ಕೋಬೋದು ಇಷ್ಟಿಷ್ಟ ಸಣ್ಣ ಕಟ್ಲೆಟ್ ಥರ ಮಾಡ್ಕೊರಿ ಬಂದು ನೋಡಿ ನೋಡಿ ಇಷ್ಟಿಷ್ಟನ್ನೇ ಸಣ್ಣ ಸಣ್ಣ ಮಾಡ್ಕೊರಿ ಭಾಳ ದೊಡ್ಡ ದೊಡ್ಡ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಇದನ್ನು ಒಂದು ರೀತಿ ಮಾಡ್ಬೋದು ಇನ್ನೊಂದು ರೀತಿ ಏನು ಮಾಡ್ಬೋದು ಅಂದ್ರೆ ನಾನು ಇಲ್ಲಿ ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ ಖಾರಿ ಇರುವ ಇದ್ರೆ ನೀವು ಬೀಜಾನ ಬಿಟ್ಟು ತೊಗೋರಿ ಅಥವಾ ಇನ್ನೊಂದು ಬಜ್ಜಿ ಮೆಣಸಿನ್ಕಾಯಿ ತಾನೇ ಬರ್ತಾವಲ್ಲ ಆ ಮೆಣಸಿನಕಾಯನ್ನು ತೊಗೊಂಡು ಈ ಆಲೂಗಡ್ಡೆ ಸ್ಟಫಿಂಗ್ನ ನೋಡಿರಿ ಈ ಮೆಣ್ಸಿನ್ಕಾಯಿನಲ್ಲಿ ಈ ರೀತಿ ಸ್ಟಫ್ ಮಾಡ್ಬೋದು ನೋಡಿ ನಾನೇನು ಇದ ಸ್ಟಫಿಂಗ್ ಅದೇ ಹಿಟ್ಲೇನೆ ಎರಡು ರೆಸಿಪಿಗಳನ್ನ ಮಾಡ್ಕೋಬೋದು ನೋಡಿ ಈ ರೀತಿ ಮೆಣ್ಸಿನ್ಕಾಯಲ್ಲಿ ಸ್ಟಫ್ ಮಾಡ್ಬೋದು ನಿಮಗೆ ಎರಡೂ ರೀತಿ ಹೇಳಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನೀವು ಇಲ್ಲ ನಮಗೆ ಯಾವ ನಿಮಗೆ ಯಾವ್ದು ಇಷ್ಟನ ಅದನ್ನೇ ಮಾಡ್ಕೊಳ್ಳಿ ನೋಡಿ ಎರಡನ್ನ ಈ ರೀತಿ ನೋಡಿ ಮಾಡಿ ತೋರಿಸಿದ್ದೀನಿ ಇನ್ನೊಂದು ಸ್ವಲ್ಪ ಕಟ್ಲೆಟ್ ಏನದ ಆಗಲಿ ಇನ್ನೊಂದು ನಾನು ನೋಡಿ ಒಮ್ಮೆಲೆ ಒಂದು ಐದನ್ನು ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ ಎಣ್ಣೆನೂ ಕೈಲಿಕ್ಕಿಟ್ಟಿನ ಎಣ್ಣೆನೂ ಕಾಯ್ದೆ ಈ ಹಿಟ್ಟಿಗೆ ಲಾಸ್ಟಿಗೆ ಒಂದು ಚಿಟಿಕೆನೇ ಇದ್ದೀನಿ ರೀ ಈಗ ಅದನ್ನೂ ಮಿಕ್ಸ್ ಮಾಡ್ಕೊಂಡು ನೋಡಿ ಈಗ ಮಿಕ್ಸ್ ಮಾಡಿಬಿಟ್ಟು ಈ ಹಿಟ್ಟಿನಲ್ಲಿ ನೋಡಿ ಎದ್ದು ನೀವು ಕರಿಬೋದು ಇಲ್ಲ ಈ ಕೈಲೇನೆ ಹಿಟ್ಟಿನಲ್ಲಿ ಎತ್ತಿ ಜಸ್ಟ್ ಅದ್ರ ಮೇಲೆ ಲೈಟಾಗಿ ಹಿಟ್ಟು ಕೋಟ್ ಆಗೋ ಥರ ಆ ರೀತಿಯೂ ಮಾಡ್ಬೋದು ಇಲ್ಲ ಸ್ಪೂನ್ ಅಥವಾ ಫೋರ್ಕನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ಹಾಕಿ ಅದನ್ನು ಸ್ಪೂನಿಂದನೇ ಇಲ್ಲ ನಮ್ಮ ಕೈಲೇ ಎಣ್ಣೆಗೆ ಅಂದರೆ ಸ್ವಲ್ಪ ನಡೆಯಲ್ಲ ಅಂಜಿಕೆ ಬರ್ತದೆ ಅಂದರೆ ಹಾಕೋಕೆ ಕಾಯ್ದಿರ್ತದೆ ಎಣ್ಣೆ ಅಂದರೆ ನೀವು ಸ್ಪೂನಿಂದನೂ ಬಿಡ್ಬೋದು ನಡೀತು ನನ್ನ ಕೈಲೇನೆ ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ ಈ ರೀತಿ ನೋಡಿ ಅದ್ರ ಮೇಲೆ ಅದು ಹಿಟ್ಟು ಲೈಟಾಗಿ ಕೋಟ್ ಆದರೆ ಸಕ್ಕರೆ ಇದನ್ನೇನು ಹೇಗೆ ರೀತಿ ತೊಗೊಂಡಿರ್ತೀವಲ್ಲ ಇದನ್ನು ಕೆಳಗಡೆ ಮಾಡಿಬಿಟ್ಟು ನೋಡಿರಿ ಈ ರೀತಿ ಎಣ್ಣೆಯಲ್ಲೇ ಹಾಕಿಬಿಟ್ಟು ತೊಗೋತೀನಿ ಅವು ಆಲೂ ಬೋಂಡ ಇರ್ತಾವಲ್ಲ ಅದರಲ್ಲಿ ಏನಾಗಿರ್ತದ ತೆಳುವಾಗಿ ಆಲೂಗಡ್ಡೆಯನ್ನ ಹಸಿ ಆಲೂಗಡ್ಡೆಯನ್ನು ಕಟ್ ಮಾಡಿಬಿಟ್ಟು ರೀ ಇದು ಆಲೂಗಡ್ಡೆ ಮಸಾಲಾನ ಒಳಗಡೆ ನಾವು ಸ್ಟ ಅಂದರೆ ಸ್ಟಫ್ ಥರ ಮಾಡಿಲ್ಲ ಆ ರೀತಿನೂ ಮ ಈ ರೀತಿ ಮಾಡ್ಕೊಂಡಿದ್ದೀವಿ ನಾವು ಅದು ಹಸ ಹಸಿ ಆಲೂಗಡ್ಡೆ ಕಟ್ ಮಾಡಿ ಹಾಕಿ ಟೇಸ್ಟ್ ಬೇರೆ ಬರ್ತದೆ ಚೆನ್ನಾಗಿ ಯಾವುದೋ ಒಂದು ಡಿಫ್ರೆಂಟ್ ಇರ್ತದೆ ಇದು ಮಸಾಲೆ ಇರೋದ್ರಿಂದ ಇದೊಂದು ಟೇಸ್ಟ್ ತುಂಬಾ ಚೆನ್ನಾಗಿ ನೋಡಿ ಇಷ್ಟು ಕೆಂಪುಗಾಗುವವರೆಗೂ ಕರೆದು ಬಿಟ್ಟು ತೊಗೊಂಡ್ರೆ ಸಾಕ್ರಿ ಮತ್ತು ಇದನ್ನು ಹೈ ಫ್ಲೇಮ್ದಲ್ಲಿ ಇಟ್ಟೇನೇ ಕರಿರಿ ಮೀಡಿಯಮ್ ಅಥವಾ ಲೋ ಫ್ಲೇಮ್ದಲ್ಲಿ ಇಟ್ಟು ಕರೆದ್ರೆ ಏನಾಗ್ತದೆ ಎಣ್ಣೆ ಹಿಡಿತವ ಅದಕ್ಕೆ ಹೈ ಫ್ಲೇಮ್ದಲ್ಲಿ ಇಟ್ಟರೆ ಇಷ್ಟು ಕ್ರಿಸ್ಪಿ ಆಗೋವರೆಗೂ ಕರೆದ್ರೆ ಸಾಕ್ರಿ ನೋಡಿ ಎಣ್ಣೆನೂ ಹಿಡ್ದಿಲ್ರಿ ಆ ಈಗ ಮೆಣಸಿಕಾಯ್ ನೋಡ್ರಿ ಆ ಮೆಣಸಿ ಬಜ್ಜಿ ಏನ್ ಬಿಡಕ್ಕೆ ನಿಮ್ ಟ್ರಿಕ್ ತೋರಿಸ್ತೀನಿ ನೋಡ್ರಿ ಈಗ ಉಳಿದಿರೋ ಹಿಟ್ಟನ್ನ ಈ ರೀತಿ ಗ್ಲಾಸಿಗೆ ಹಾಕೋದ್ರಿ ನೋಡಿ ಗ್ಲಾಸಿಗೆ ಹಾಕೊಂಡ ಆ ಮೆಣಸಿನಕಾಯ ನೋಡಿ ಇದ್ರಲ್ಲಿ ಹದ್ಬಿಟ್ಟು ಆ ಮೆಣಸಿಕಾಯಿ ಮೇಲೆ ಹಾಕಿಟ್ಟೆ ನೀಟಾಗಿ ನೋಡಿ ಕರೆಕ್ಟ್ ಶೇಪು ಬರ್ತದ ನೀಟಾಗಿ ಕೋಟಾಸ್ತಾವ ನೋಡ್ರಿ ನೋಡಿ ಇದನ್ನ ಟ್ರಿಕ್ ನೀವು ಈ ಮೆಣ್ಸಿ ಬಜ್ಜಿ ಮಾಡೋ ಮುಂದ ಯೂಸ್ ಮಾಡ್ಬೋದ್ರಿ ನೋಡಿ ನೋಡಿ ಈಗ ಎರಡು ರೆಸಿಪಿನೂ ಆಗ್ಯಾವ ಇದ್ರಲ್ಲಿ ನಾನ್ ನಿಮ್ಗೊಂದು ಚಾಟ್ ಅನ್ನು ಮಾಡಿ ತೋರಿಸ್ತೀನಿ ನೋಡಿರಿ ಇದನ್ನು ನೋಡಿರಿ ಇದನ್ನು ಹಾಗೇನೇ ಹಿಟ್ಟು ಅದು ಪಾತ್ರೆಯಲ್ಲಿ ಮೆಣಸಿಕಾಯಿ ಎದ್ದು ಬಿಟ್ರೆ ಗ್ಲಾಸ್ನಾಗ ಆಗಿ ಪ್ರಾಪರಾಗಿ ಶೇಪ್ನು ಬರ್ತದೆ ನೋಡಿರಿ ಚೆನ್ನಾಗಿ ನೋಡಿರಿ ಈ ಮಸಾಲೆ ಆಲೂಗಡ್ಡೆ ಸ್ಟಫಿಂಗ್ ಮೆಣ್ಸಿನ್ಕಾಯಿ ಬಜ್ಜಿನೂ ರೆಡಿ ಆಗ್ಯಾವ್ರಿ ಒಂದು ಸ್ವಲ್ಪ ಹಾರಲಿರಿ ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ತುಂಬಾ ಬಿಸಿ ಅದಾವ ನೋಡಿ ಎರಡು ರೀತಿ ಮಾಡ್ಕೊಂಡಿದ್ವಿ ಅದೇ ಹಿಟ್ಟು ಅದೇ ಸ್ಟಫಿಂಗ್ನಲ್ಲಿ ಎರಡು ರೆಸಿಪಿ ಅಥವಾ ಎರಡು ಸ್ನಾಕ್ಸ್ ರೆಡಿ ಆಗ್ಯಾವ್ರೆ ಎಷ್ಟು ಚೆನ್ನಾಗಿ ಬಂದವ ನೋಡಿರಿ ಫುಲ್ ಕ್ರಿಸ್ಪಿನೂ ಇರ್ತೈತಿ ಒಳಗೆ ಆಲೂಗಡ್ಡೆ ಸ್ಟಫಿಂಗ್ನು ಐತಿ ನೋಡಿ ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡ್ರಿ ಇದು ಎಷ್ಟು ಚೆನ್ನಾಗಿಲ್ಲ ಅಂತ ಹೇಳಿ ಇವನು ಬಿಸಿ ಬಿಸಿ ಹೀಗೆನೂ ತಿನ್ಬೋದು ಮೆಣಸಿನ್ಗಾಯಿ ಜೊತೆ ಕಟ್ಕೊಂಡ್ಬಿಟ್ಟು ತಿನ್ಬೋದು ಅಥವಾ ಸಾಸ್ ಜೊತೆ ಗ್ರೀನ್ ಚಟ್ನಿ ಜೊತೆ ನಿಮಗೆ ಅದ್ರ ಜೊತೆ ಇಷ್ಟನ ನೀವು ಅದ್ರ ಜೊತೆ ಇದನ್ನು ಸರ್ವ್ ಮಾಡ್ಬೋದು ನೋಡಿ ಆಲೂಗಡ್ಡೆ ಆಲೂಗಡೆಸ್ಟರ್ಬಿಂಗು ಹೊರಗಡೆ ಆ ಕಡಲೆ ಹಿಟ್ಟಿನ ಕೋಟ್ ಕ್ರಿಸ್ಪಿದು ಟೇಸ್ಟ್ ತುಂಬಾನೇ ಚೆನ್ನಾಗಿರ್ತದೆ ಏನು ಬೇಡ ಇವ್ನು ಬಿಸಿ ಬಿಸಿ ಹೀಗೇನು ಅಂದ್ರೆ ಟೇಸ್ಟ್ ಚೆನ್ನಾಗಿರ್ತದೆ ನಾ ನಿಮಗೆ ಇನ್ನೊಂದು ಏನಂತ ಹೇಳೀನಿ ಇದರಲ್ಲೇನೆ ಒಂದು ಚಾಟ್ಸ್ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಅದು ಮಾಡಿ ತೋರಿಸ್ತೀನಿ ನೋಡಿ ಆ ಮೆಡ್ಜಿಗೆ ಬಜ್ಜಿ ಏನಿರ್ತಾವಲ್ಲ ಅದನ್ನ ಈ ರೀತಿ ಕಟ್ ಮಾಡ್ಕೊಳ್ತೀನಿ ನೋಡಿರಿ ಎರಡೆರಡು ಬಿಟ್ಟು ಮೂರು ಮೂರು ತರಾನು ಇದ್ರಲ್ಲೇನೆ ನೀವು ಮಾಡ್ಕೋಬಹುದು ನೋಡಿರಿ ತುಂಬಾನೇ ಡಿಫ್ರೆಂಟ್ ಆಗ್ತದೆ ಕಡಿಮೆ ಸಮಯದಲ್ಲಿ ಮಾಡ್ಕೊ ಅಲಗಡೆ ನೀವು ಕುದಿಸೆ ಇಟ್ಕೊಂಡಿದ್ರ ಅಂದ್ರೆ ಕಡಿಮೆ ಸಮಯದಲ್ಲಿ ಒಂದು ಹದಿನೈದು ನಿಮಿಷನಲ್ಲಿ ಪಟ್ನೆ ಹಿಟ್ಟು ಕಲಸಿ ಈ ರೀತಿಯೂ ಮಾಡ್ಕೋಬೋದ್ರಿ ನೋಡಿ ಇದಕ್ಕೆ ನೋಡಿ ಇದು ಒಂದು ಸ್ವಲ್ಪ ಈರುಳ್ಳಿಯನ್ನು ಸಣ್ಣ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಹಾಕ್ತಾ ಇದ್ದೀನಿ ನೀವು ಕ್ಯಾರೆಟನ್ನು ಬಿಟ್ಟು ಹಾಕ್ಬೋದು ಇನ್ನೊಂದು ಅರ್ಧ ಸ್ಪೂನ್ ಅಗಸ್ಟ್ ಚಾಟ್ ಮಸಾಲೆ ಹಾಕ್ತಾಯಿದ್ದೀನಿ ನೀವು ಅಂಚೂರು ಪೌಡ್ರೇ ಹಾಕಿರಿ ಅಥವಾ ನಿಂಬೆ ರಸ ಹಾಕಿ ನಡೀತದೆ ಇನ್ನೊಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕಿ ನೋಡಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ನೋಡಿರಿ ಇದೊಂದು ಥರದ ಚಾಟ್ ರೆಡಿ ಆಯಿತು ಇದು ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ಈ ರೀತಿಯೂ ತಿಂದು ನೋಡಿರಿ ತುಂಬ ಡಿಫ್ರೆಂಟ್ ಐತಿ ತುಂಬ ಟೇಸ್ಟಿನೂ ಐತಿ ಬಿಸಿ ಬಿಸಿಯಾಗಿರುವಂಥ ಅವು ಇದಕ್ಕೆ ಏನು ಇದಕ್ಕೇನು ಹೆಸರಿಡ್ತೀರಂತ ನೀವೇ ಕಮೆಂಟ್ ಅದಕ್ಕೆ ನಾನು ಆಲೂ ಚಾಪ್ಸ್ ಅಂತಲೂ ಕರಿಬೋದು ಅದನ್ನು ಹೆಸರಿಟ್ಟಿಂದ ಈ ರೀತಿ ಮೂರು ರೆಸಿಪಿಗಳನ್ನ ಮಾಡಿ ತೋರಿಸಿದೀನಿ ಯಾರಾದರೂ ಗೆಸ್ಟ್ ಬಂದರು ಅಥವಾ ನಿಮ್ಮ ಮಕ್ಳಿಗೆ ಸಾಯಂಕಾಲ ಸ್ಕೂಲ್ದಿಂದ ಬಂದ್ರಲ್ಲೂ ಮಾಡಿಕೊಡ್ರಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ ಮತ್ತೆ ಒಳ್ಳೆ ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಇನ್ನೂ ನೀವು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿ Thank you.